ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಭೈರಾಪಟ್ಟಣದಲ್ಲಿ ನಿನ್ನೆ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಜನಸ್ಪಂದನಾ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದರು. ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣ, ಎಸ್ ರವಿ, ಮಾಜಿ ಶಾಸಕ ಅಶ್ವಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಟೀಕೆಗಳು ಸಾಯ್ತವೆ.
ಬಳಿಕ ಡಿಕೆ ಶಿವಕುಮಾರ್, ಈ ಭಾಗದ ಹಲವರು ತಮ್ಮ ಸಮಸ್ಯೆಗಳನ್ನು ತಿಳಿಸಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿ ಅವರ ಜೊತೆ ಚರ್ಚಿಸಿದ್ದು, ಅವರು ವಿಶೇಷ ಅನುಮತಿ ನೀಡಲು ಒಪ್ಪಿದ್ದಾರೆ. 4,000 ಜನವಸತಿ ಮತ್ತು ನಿವೇಶನಕ್ಕಾಗಿ ಮನವಿ ಪತ್ರ ನೀಡಿದ್ದು, ಶೀಘ್ರವೇ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಸೂಕ್ತ ಫಲಾನುಭವಿಗಳಿಗೆ ವಸತಿ ಮತ್ತು ನಿವೇಶನದ ವ್ಯವಸ್ಥೆ ಕಲ್ಪಿಸಿಕೊಡಲಾಗುವುದು ಎಂದು ತಿಳಿಸಿದರು.
ಅದೆಲ್ಲ ನಮ್ಮ ಅಧಿಕಾರಿಗಳು ಬಂದು ನೋಡ್ತಾರೆ, ಸಾರ್ವಜನಿಕವಾಗಿ ನೋಡ್ತಾರೆ. ಯಾರು ನಿಜವಾಗ್ಲೂ ಇಲ್ಲ, ಸಣ್ಣ ಮನೇಲಿದ್ದಾರೆ, ಭಾಗ ಮಾಡ್ಕೊಂಡಿದ್ದಾರೆ, ಕೊಡಲೇಬೇಕು ಅನ್ಸ್ತದೆ ಅಂಥವ್ರಿಗೆಲ್ಲ ಒಂದು ಪಟ್ಟಿ ಮಾಡಿ ಒಂದು ಸ್ಪೆಷಲ್ ಆಗಿ ಸೈಟ್ ಇಲ್ಲದೆ ಹೋದವ್ರಿಗೆ ಸೈಟು, ಮನೆ ಇಲ್ಲದೆ ಹೋದವ್ರಿಗೆ ಮನೆ, ಅದಕ್ಕೆ ಕಾರ್ಯಕ್ರಮವನ್ನು ನಾನು ರೂಪಿಸ್ತೇನೆ. ಇದಕ್ಕೆ ನಿಮಗೆ ನಾನು ಕೇಳೋದು ಇಷ್ಟೇ, ಈಗಾಗಲೇ ಸುಮಾರು ಗೌರ್ಮೆಂಟ್ ಲ್ಯಾಂಡ್ ಎಲ್ಲೆಲ್ಲಿದೆ ಗುರುತಿಸ್ತಾ ಇದ್ದೇವೆ.